ಫ್ರೆಂಡ್ಸ್, ಅದು 1945ರ ಏಪ್ರಿಲ್ 22. Germany ಎರಡನೇ ಮಹಾಯುದ್ಧದಲ್ಲಿ ಸೋಲೋ ಸ್ಟೇಜ್ನಲ್ಲಿತ್ತು. ಹಿಟ್ಲರ್ ತನ್ನ ಮೇಲೆ ಏರಿ ಬರ್ತಾ ಇದ್ದ ಸೇನೆಯ ದಾಳಿಯಿಂದ ತಪ್ಪಿಸ್ಕೊಳ್ಳೋಕೆ ಸುರಕ್ಷಿತ ಫ್ಯೂರರ್ ಬಂಕರ್ ಅನ್ನು ಭೂಗತ ಅಡಗುತಾಣದಲ್ಲಿ ಅಡಕೊಂಡಿದ್ದ. ಆದರೆ ಎಲ್ಲ ಕಡೆಯಿಂದಲೂ ನುಗ್ಗಿ ಬರ್ತಾ ಇದ್ದ ಶತ್ರು ಸೇನೆಯಿಂದ ತಪ್ಪಿಸ್ಕೊಳ್ಳೋಕೆ ಆಗಲ್ಲ ಅಂತ ಗೊತ್ತಾದ್ಮೇಲೆ ಹಿಟ್ಲರ್ ಇವ್ರ ಕೈಗೆ ಸಿಗದೆ ಈಸಿಯಾಗಿ ತನ್ನ ಜೀವನವನ್ನ ತಾನೇ ಮುಗಿಸ್ಕೊಳ್ಳೋದು ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ದ. ಆ ಟೈಮ್ನಲ್ಲಿ America ನೇತೃತ್ವದ ಅಲೈಡ್ ಪವರ್ಸ್ ಅಥವಾ ಮಿತ್ರ ರಾಷ್ಟ್ರಗಳ ಒಂದು ಚಿಕ್ಕ ಸೇನೆಯ ತುಕಡಿ ಕೆಲವೇ ಕೆಲವು ಸುರಕ್ಷಾ ವಾಹನಗಳ ಜೊತೆ ಒಂದು ಅತ್ಯಂತ ಮಹತ್ವದ ಶೋಧ ಕಾರ್ಯಾಚರಣೆ ಮಾಡ್ತಾ ಇತ್ತು, ಸರ್ಚ್ ಆಪರೇಷನ್ ನಡೆಸ್ತಾ ಇತ್ತು. ಅವರ ಗುರಿ ಹಿಟ್ಲರ್ ಅಥವಾ ಉಳಿದ ನಾಸಿ ನಾಯಕರುಗಳನ್ನ ಮುಗಿಸೋದಾಗಿರಲಿಲ್ಲ. ಬದಲಾಗಿ ಒಂದಷ್ಟು ಮುಖ್ಯ ಜನರನ್ನ Germany ಯಿಂದ ಅಪಹರಣ ಮಾಡಿ ಬ್ರಿಟನ್ಗೆ ಹೊತ್ಕೊಂಡು ಹೋಗೋದಾಗಿತ್ತು. ಈ ಸೇನಾ ತುಕಡಿ ವಿಶಿಷ್ಟ ಜನರಿಗಾಗಿ ಹುಡುಕ್ತಾ ಇನ್ನೂ ಯುದ್ಧದಲ್ಲಿ ನಿರತರಾಗಿದ್ದ ಅಳಿದುಳಿದ ನಾಜಿ ಸೈನಿಕರ ಪ್ರತಿರೋಧದಿಂದ ತಪ್ಪಿಸ್ಕೊಳ್ತಾ ತಮ್ಮ ಗುರಿಯನ್ನ ಅವರು ಮುಟ್ಟೋಕೆ ಸಾಕ್ತಾ ಇದ್ರು. ಏನಾದರೂ ಮಾಡಿ ಅವರನ್ನೊಂದಷ್ಟು ಜನರನ್ನ ಕಿಡ್ನಾಪ್ ಮಾಡಬೇಕು, ಬ್ರಿಟನ್ಗೆ ಎತ್ಕೊಂಡು ಹೋಗಬೇಕು, ಆಮೇಲೆ ಅಮೆರಿಕಕ್ಕೆ ಅವ್ರನ್ನ ಸಾಗಿಸ್ಬಿಡ್ಬೇಕು. ಆ ರೀತಿ ಆ ವಿಶಿಷ್ಟ ಜನರಿಗಾಗಿ ಹುಡುಕಾಟ. 1945ರ ಏಪ್ರಿಲ್ 24ನೇ ತಾರೀಕು ಹೈಗರ್ಲೋಚ್ ಅನ್ನೋ ಪಟ್ಟಣದ ಸಮೀಪ ತಮ್ಮ ಟಾರ್ಗೆಟನ್ನು ಹುಡುಕ್ತಾ ಇದ್ದಾಗ ಹಳೆಯ ಬಟ್ಟೆಯ ಮಿಲ್ ಒಂದರ ಸಮೀಪ ಒಂದು ಇಂಪಾರ್ಟೆಂಟ್ ಕ್ಲೂ ಸಿಕ್ತು. ಲಘು ಬಗೆಯಿಂದ ಸೈನಿಕರ ಟೀಮ್ ಅಲ್ಲಿ ತಲುಪಿದಾಗ ಅವರ ಮುಖ್ಯ ಗುರಿಯ ಬಗ್ಗೆ ಮಹತ್ವದ ಮಾಹಿತಿಯ ಜೊತೆಗೆ ಅವರ ಟಾರ್ಗೆಟ್ ಆಗಿದ್ದ ಇನ್ನೂ ಹಲವು ಜನರು ಸಿಕ್ಕಿದ್ರು, ಆ ವಿಶಿಷ್ಟ ಜನರು ಸಿಕ್ಕಿದ್ರು. ಆದರೆ ಮುಖ್ಯ ಟಾರ್ಗೆಟ್ ಮಾತ್ರ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗಿತ್ತು. ಸೈನಿಕರಿಗೆ ನಿರಾಸೆ ಆಯಿತು. ಆದರೂ ಅವರು ಅಲ್ಲಿಗೆ ತಮ್ಮ ಶೋಧ ಕಾರ್ಯಾಚರಣೆಯನ್ನು ಸ್ಟಾಪ್ ಮಾಡಲಿಲ್ಲ. ಅಲ್ಲಿ ದೊರೆತ ಸುಳಿವುಗಳ ಆಧಾರದ ಮೇಲೆ ಅವರು Germany ಯ ದಕ್ಷಿಣ ಭಾಗದಲ್ಲಿ ಬವಾರಿಯಾದ ಆಲ್ಪ್ಸ್ ಪರ್ವತಗಳ ಕಡೆಗೆ ಆ ವಿಶಿಷ್ಟ ಜನರನ್ನ ಹುಡುಕ್ತಾ ಹೊರಟರು. ಆ ಸೇನಾ ತುಕಡಿಯ ನಾಯಕ ತನ್ನ ಕೇವಲ 19 ಸೈನಿಕರೊಂದಿಗೆ ಮೇ 2ನೇ ತಾರೀಕು ಆಲ್ಪ್ಸ್ ಪರ್ವತಗಳ ವಾಲ್ಚೆನ್ ಅನ್ನೋ ಸರೋವರದ ಹತ್ತಿರ ಉರ್ಫೆಲ್ಡ್ ಅನ್ನೋ ಊರಿಗೆ ತಲುಪಿದ. ಅಲ್ಲಿ ನಾಸಿಗಳ ಆಂತರಿಕ ಪೊಲೀಸ್ ದಳ SSನ ಸುಮಾರು 700 ಜನ ಯಾವುದೇ ಪ್ರತಿರೋಧ ಇಲ್ಲದೆ ಅವರಿಗೆ ಶರಣಾದರು. ಅವತ್ತಿಗೆ ಹಿಟ್ಲರ್ ತನ್ನ ಜೀವನವನ್ನು ತಾನೇ ಮುಗಿಸ್ಕೊಂಡು 2 ದಿನಗಳಾಗಿದ್ವು. ಇಲ್ಲಿ 700 ಜನ ಬೇರೆ ಶರಣಾಗ್ತಿದ್ದಾರೆ. ಆದರೆ ಹುಡುಕ್ತಾ ಹೋಗಿದ್ದ ಸೇನೆಯ ತುಕಡಿಯ ಮುಖ್ಯಸ್ಥನಿಗೆ ಆ 700 SS ಸೈನಿಕರ ಮೇಲೆ ಯಾವುದೇ ಇಂಟ್ರೆಸ್ಟ್ ಇರಲಿಲ್ಲ. ಅವರ ಲಕ್ಷ್ಯ, ಆ ಮುಖ್ಯ ಗುರಿ, ಆ ವಿಶಿಷ್ಟ ವ್ಯಕ್ತಿಗಳಲ್ಲೇ ಇಂಪಾರ್ಟೆಂಟ್ ವ್ಯಕ್ತಿ ಕಡೆಗೆ ಕೇಂದ್ರಿತವಾಗಿತ್ತು ಅವರ ಗುರಿ. ಅವರು ಅಲ್ಲಿನ ಜನರನ್ನ ವಿಚಾರಿಸಿದಾಗ ಅಲ್ಲಿಯೇ ಹತ್ತಿರದ ಪರ್ವತದ ಮೇಲಿನ ಮನೆಯೊಂದರಲ್ಲಿ ಅವರ ಈ ಟಾರ್ಗೆಟ್ ವಾಸವಾಗಿದೆ ಅನ್ನೋದು ಗೊತ್ತಾಯಿತು. ಲಘು ಬಗೆಯಿಂದ ಅಲ್ಲಿಗೆ ಹೋಗಿ ತಲುಪಿದಾಗ ಕೊನೆಗೂ ಅವರಿಗೆ ಅವರು ಹುಡುಕ್ತಾ ಇದ್ದ ಆ ಗುರಿ ಸಿಕ್ಕೇ ಬಿಡ್ತು. ಅಂದ ಹಾಗೆ ಅವರು ಹುಡುಕ್ತಾ ಇದ್ದ ಆ ಗುರಿಯ ಹೆಸರು, ಆ ವಿಶಿಷ್ಟ ವ್ಯಕ್ತಿಯ ಹೆಸರು ವೆರ್ನರ್ Heisenberg ಅಂತ. ನೊಬೆಲ್ ಪ್ರಶಸ್ತಿ ವಿಜೇತ ಪ್ರಖ್ಯಾತ ಭೌತಶಾಸ್ತ್ರಜ್ಞ Werner Heisenberg, father of uncertainty principle, ಅನಿಶ್ಚಿತತೆಯ ಸಿದ್ಧಾಂತದ ಪಿತಾಮಹ Heisenberg ಆ ವಿಶಿಷ್ಟ ಸೇನಾ ತುಕಡಿಯ ಮುಖ್ಯ ಟಾರ್ಗೆಟ್ ಆಗಿದ್ದ.
ಅವರು ಹುಡುಕ್ತಾ ಇದ್ದ ಹಲವಾರು ವಿಶೇಷ ವ್ಯಕ್ತಿಗಳನ್ನು ಟಾರ್ಗೆಟ್ ಮಾಡಿ ಹುಡುಕ್ತಾ ಇದ್ರು America ಮತ್ತು ಮಿತ್ರರು Germany ಯಲ್ಲಿ. ಅದರಲ್ಲಿ ಮುಖ್ಯ ಗುರಿ, ಅತ್ಯಂತ ವಿಶಿಷ್ಟ ವ್ಯಕ್ತಿ ಈ ವ್ಯಕ್ತಿಯಾಗಿದ್ದರು. ಫ್ರೆಂಡ್ಸ್, Operation Paper Clip ಅನ್ನೋದು Germany ವಿಜ್ಞಾನಿಗಳನ್ನು ಸೆರೆ ಹಿಡಿದು ತಗೊಂಬರೋ ವ್ಯವಸ್ಥಿತ ಪ್ಲಾನ್ ಆಗಿತ್ತು. ಎರಡನೇ ವಿಶ್ವಯುದ್ಧ ಮುಗಿದ ನಂತರ ವಿಜ್ಞಾನಿಗಳು, ಎಂಜಿನಿಯರ್ಸ್, ಟೆಕ್ನಿಷಿಯನ್ಸ್ ಸೇರಿ ಒಟ್ಟು 1600 ಜರ್ಮನ್ರನ್ನ America ಹೊತ್ಕೊಂಬಂದು ತನ್ನ ಸರ್ಕಾರಕ್ಕೆ ಸೇರಿಸ್ಕೊಂಡಿತ್ತು. ಮುಖ್ಯವಾಗಿ Werner Heisenberg, Nazi nuclear weapon ಪ್ರೋಗ್ರಾಂನ ಮುಖ್ಯ ವಿಜ್ಞಾನಿಯಾಗಿದ್ದ ಮನುಷ್ಯ. Albert Einstein, Erwin Schrodinger, Max ಬಾರ್ನ್ರಂತಹ ಪ್ರಬುದ್ಧ ಫಿಸಿಸಿಸ್ಟ್ಗಳು ಇದೇ ಹೈಸನ್ಬರ್ಗ್ರ ಶಿಷ್ಯರಾಗಿದ್ದರು. ವಿಶ್ವಯುದ್ಧ ಎರಡರ ಅಂತ್ಯದಲ್ಲಿ America Openheimer ನೇತೃತ್ವದಲ್ಲಿ ಮ್ಯಾನ್ಹಟನ್ ಪ್ರಾಜೆಕ್ಟ್ಗೆ ಕೈ ಹಾಕಿತ್ತು. ಇತ್ತೀಚೆಗೆ ಈ ಬಗ್ಗೆ ನಿರ್ದೇಶಕ ಕ್ರಿಸ್ಟಫರ್ ನೋಲನ್ ಸಿನಿಮಾ ಕೂಡ ಮಾಡಿದರು. ನೀವೆಲ್ಲ ಅದ್ರ ಬಗ್ಗೆ ಕೇಳೇ ಇರ್ಬೋದು. ಇದೇ ಮ್ಯಾನ್ಹಟನ್ ಪ್ರಾಜೆಕ್ಟ್ ಟೈಮ್ನಲ್ಲೇ Germany ಯಲ್ಲಿ Heisenberg ಜರ್ಮನ್ ಅಟಾಮಿಕ್ ಪ್ರೋಗ್ರಾಮ್ನ ಲೀಡ್ ಮಾಡ್ತಾಯಿದ್ರು. ಆದರೆ Openheimer ಇವರಿಗಿಂತ ಮುಂಚೆನೇ ಅಣ್ವಸ್ತ್ರವನ್ನು ರೆಡಿ ಮಾಡಿಬಿಟ್ರು. ಆದರೂ ಅಮೆರಿಕಾಗೆ Heisenberg ಮೇಲೆ ಕಣ್ಣಿತ್ತು. 1945ರ ಮೇ 2ನೇ ತಾರೀಕು ಅಮೆರಿಕದ ಕರ್ನಲ್ ಬೋರಿಸ್ ಪ್ಯಾಶ್ ಹೈಸನ್ಬರ್ಗ್ರನ್ನ ಕಸ್ಟಡಿಗೆ ತಗೊಂಡ್ರು. ನಂತರ ಅವ್ರನ್ನ ಬ್ರಿಟನ್ನ ಕೇಂಬ್ರಿಡ್ಜ್ ನಗರದ ಬಳಿ ಇಡ್ಲಾಗತ್ತೆ. ಹಲವು ತಿಂಗಳುಗಳ ಕಾಲ ಅವ್ರನ್ನ ನಾಸಿಗಳ ನ್ಯೂಕ್ಲಿಯರ್ ಪ್ರೋಗ್ರಾಂ ಬಗ್ಗೆ ಪ್ರಶ್ನೆ ಮಾಡಲಾಗತ್ತೆ. ಆದರೆ America ಇವರೊಬ್ಬರು ಮಾತ್ರ ಕರ್ಕೊಂಡು ಹೋಗಲಿಲ್ಲ. ಕೆಲ ತಿಂಗಳ ನಂತರ 1946ರಲ್ಲಿ ಇವ್ರನ್ನ ಬಿಡುಗಡೆ ಕೂಡ ಮಾಡಲಾಗತ್ತೆ. ಆದರೆ ಜರ್ಮನ್ ವಿಜ್ಞಾನಿಗಳಾದ Wernher von Braun, Hubertus Strughold, Adolf Busemann ಸೇರಿ 1600ಕ್ಕೂ ಅಧಿಕ ವಿಜ್ಞಾನಿಗಳನ್ನು America ಹುಡುಕಿ ಎತ್ಕೊಂಡು ಅಮೆರಿಕಕ್ಕೆ ತಗೊಂಡು ಹೋಗುತ್ತೆ. John von Neumann, Edward Teller ಅಂತಹ ಫಿಸಿಸಿಸ್ಟ್ಗಳು ಅಮೆರಿಕದ ಮ್ಯಾನ್ಹಟನ್ ಪ್ರಾಜೆಕ್ಟ್ನಲ್ಲೂ ಕೆಲಸ ಮಾಡಿದ್ದಾರೆ. Germany ವಿರುದ್ಧವೇ ಜರ್ಮನ್ ವಿಜ್ಞಾನಿಗಳು ಕೆಲಸ ಮಾಡಿರ್ತಾರೆ. ಎಸ್, ಈ ರೀತಿ ಜರ್ಮನ್ ವಿಜ್ಞಾನಿಗಳನ್ನು Germany ಯ ವಿರುದ್ಧವೇ ಕೆಲಸ ಮಾಡುವಂತೆ America ಕೆಲಸ ಮಾಡಿರುತ್ತೆ. ಖತರ್ನಾಕ್ ಆಪರೇಷನ್ ನಡೆಸಿರುತ್ತೆ, Operation Paper Clip ಅಂತ. Werner Von Brawn ವಿಜ್ಞಾನಿ Werner Von Brawn Nazi ಪಾರ್ಟಿಯ ಮೆಂಬರ್ ಅಷ್ಟೇ ಅಲ್ಲದೆ ಹಿಟ್ಲರ್ನ ನೆಚ್ಚಿನ ಕ್ರೂರ SS ಪಡೆಯಲು ಕೂಡ ಇದ್ದಂಥ ಮನುಷ್ಯ. ಎರಡನೇ ಮಹಾಯುದ್ಧದಲ್ಲಿ Germany ಗೆ V2 ರಾಕೆಟ್ಗಳನ್ನು ಮಾಡಿಕೊಟ್ಟಿದ್ರು. V2 ವಿಶ್ವದ ಮೊದಲ ಲಾಂಗ್ ರೇಂಜ್ ಗೈಡೆಡ್ ಮಿಸೈಲ್ಗಳಾಗಿದ್ವು. ಜೊತೆಗೆ ಬಾಹ್ಯಾಕಾಶವನ್ನು ತಲುಪಿದ ಮೊದಲ ಆರ್ಟಿಫಿಷಿಯಲ್ ವಸ್ತುವಾಗಿತ್ತು. ನಂತರ ಬ್ರೌನ್ ಅವ್ರನ್ನ ಆಪರೇಷನ್ ಪೇಪರ್ ಕ್ಲಿಪ್ನಲ್ಲಿ ಅಮೆರಿಕಕ್ಕೆ ಕರ್ಕೊಂಡು ಹೋದಾಗ ಅಲ್ಲಿ ಅಮೆರಿಕದ ಸ್ಪೇಸ್ ಪ್ರಾಜೆಕ್ಟಲ್ಲಿ ಕೆಲಸ ಮಾಡಿದ್ರು. ಚಂದ್ರನ ಕಡೆಗೆ ಮಾನವರನ್ನ ಹೊತ್ತೊಯ್ದ ನಾಸಾದ ಮಹತ್ವಾಕಾಂಕ್ಷೆಯ ಅಪೋಲೋ ಮಿಷನ್ಗೆ ಸ್ಯಾಟರ್ನ್ 5 ರಾಕೆಟ್ಗಳನ್ನು ಡೆವಲಪ್ ಮಾಡಿಕೊಟ್ರು. ಸಿನಿಮಾ ಕ್ಷೇತ್ರದಲ್ಲಿ ಹೆಸರುವಾಸಿಯಾಗಿದ್ದ ವಾಲ್ಟ್ ಡಿಸ್ನಿಯೊಂದಿಗೆ ಹಲವಾರು ಸಿನಿಮಾಗಳಲ್ಲೂ ವರ್ಕ್ ಮಾಡಿದ್ರು. ಈ ಸಿನಿಮಾಗಳು ಮನುಷ್ಯರ ಸ್ಪೇಸ್ ಟ್ರಾವೆಲನ್ನು ಪಾಪ್ಯುಲರೈಸ್ ಮಾಡಿದ್ವು. ಹೀಗಾಗಿ ಅಮೆರಿಕದಲ್ಲಿ ಇವ್ರನ್ನ ಸ್ಪೇಸ್ ಟ್ರಾವೆಲ್ನ ಪಿತಾಮಹ, ರಾಕೆಟ್ ಸೈನ್ಸ್ನ ಪಿತಾಮಹ ಅಂತ ಗುರುತಿಸಲಾಗುತ್ತೆ. V2 rocket ಅಭಿವೃದ್ಧಿಯಲ್ಲಿ ಇವ್ರ ಜೊತೆಗೆ ಬರೋಬ್ಬರಿ 127 ಜರ್ಮನ್ ವಿಜ್ಞಾನಿಗಳು ಸೇರ್ಕೊಂಡ್ರು. ಈ ತಂಡವನ್ನ ವೋನ್ ಬ್ರೌನ್ ಗ್ರೂಪ್ ಅಂತಲೇ ಕರೆಯಲಾಗುತ್ತೆ. Hubertus Strughold. ಇನ್ನು ಅದೇ ರೀತಿ Hubertus Strughold ಅನ್ನೋ ಜರ್ಮನ್ ವೈದ್ಯ ಕೂಡ ಈ ಪೇಪರ್ ಕ್ಲಿಪ್ ಆಪರೇಷನ್ ಅಲ್ಲಿ America ಪಾಲಾದ್ರು. ಈತ Germany ಯ ಏವಿಯೇಷನ್ ಮೆಡಿಸಿನ್ನ ಮುಖ್ಯಸ್ಥರಾಗಿದ್ರು. ಈ ಏವಿಯೇಷನ್ ಮೆಡಿಸಿನ್ ವಿಭಾಗ ಡಕೌ ಕಾನ್ಸಂಟ್ರೇಷನ್ ಕ್ಯಾಂಪ್ನಲ್ಲಿ ಸೆರೆಯಲ್ಲಿದ್ದವರಿಗೆ ಚಿತ್ರಹಿಂಸೆ ಕೊಡೋ ಮೆಡಿಕಲ್ ಎಕ್ಸ್ಪೆರಿಮೆಂಟ್ಗಳನ್ನು ಮಾಡ್ತಾ ಇತ್ತು. ನಂತರ ಈ ಮನುಷ್ಯ ಸ್ಪೇಸ್ ಮೆಡಿಸಿನ್ನ ಪಿತಾಮಹನೇ ಆಗ್ಬಿಟ್ಟ. ಅಂದರೆ ಗಗನಯಾತ್ರಿಗಳ ಆಹಾರ, ಔಷಧಿಗಳ ಬಗ್ಗೆ ರಿಸರ್ಚ್ ಮಾಡಿ ಹಲವು ಆವಿಷ್ಕಾರಗಳನ್ನು ಮಾಡಿದಂಥ ವಿಜ್ಞಾನಿಯಾದ. ಏನೋ ಏರೋನಾಟಿಕ್ಸ್ ಹಾಗೂ ರಾಕೆಟ್ರಿಯಲ್ಲಿ Adolf Busemann, Magnus von Braun ಸೇರಿ ನೂರಾರು ವಿಜ್ಞಾನಿಗಳನ್ನು America ಹೈಜಾಕ್ ಮಾಡುತ್ತೆ. Hans Amatmann. ಏನೋ Hans Amatmann ಆಗಿನ ಕಾಲದ ಫೈಟರ್ ಜೆಟ್ಗಳಿಗೆ ನೂತನ ಕಂಟ್ರೋಲ್ ಸಿಸ್ಟಮ್ ಡೆವಲಪ್ ಮಾಡಿದ ಸೈಂಟಿಸ್ಟ್. ಅಮೆರಿಕದ ಬೋಯಿಂಗ್ ಹಾಗೂ ಲಾಕ್ಹೀಡ್ ಮಾರ್ಟಿನ್ ಕಂಪನಿಗಳ ಬಾಂಬರ್ ಜೆಟ್ಗಳಲ್ಲಿ ಈತನ ಶ್ರಮ ಸಾಕಷ್ಟಿದೆ. ವಿಮಾನಗಳ ಪೈಲಟ್ಗಳು ಎಮರ್ಜೆನ್ಸಿ ಎಜೆಕ್ಷನ್ ಆಗುವಾಗ ತಲೆಗೆ ಪೆಟ್ಟಾಗಿ ಸಾಯ್ತಾ ಇದ್ರು. ಆ ಟೈಮ್ನಲ್ಲಿ ಇದೇ ಆಮ್ಸ್ಮನ್ ಪೈಲಟ್ಗಳಿಗೆ ಸೇಫ್ಟಿ ಹೆಲ್ಮೆಟ್ ಡಿಸೈನ್ ಮಾಡಿದ. ಅಲ್ಲದೆ ಮೊದಲ ಬಾರಿಗೆ ಏರ್ಕ್ರಾಫ್ಟ್ಗಳ ರೆಕ್ಕೆಯಲ್ಲಿ ಇಂಧನ ಟ್ಯಾಂಕ್ ಇಡೋ ಫ್ಯೂಯಲ್ ಸಿಸ್ಟಮ್ ಅನ್ನ ಕಂಡುಹಿಡಿದಿದ್ರು. ಅಲ್ಲದೆ ಮುಖ್ಯವಾಗಿ P-67 ಹೆಸರಿನ ನೀರಿನ ಮೇಲೆ ಲ್ಯಾಂಡ್ ಆಗೋ ಏರ್ಕ್ರಾಫ್ಟ್ ಅಥವಾ ಫ್ಲೈಯಿಂಗ್ ಬೋಟ್ಗಳನ್ನು ಡೆವಲಪ್ ಮಾಡಿದ್ರು. ಅಲ್ಲದೆ 4 ಇಂಜಿನ್ಗಳ ಸೀಪ್ಲೇನ್, ಕನ್ವಯರ್ F2Y C dot ವಿಮಾನ ಇದೆಲ್ಲವನ್ನು ಡೆವಲಪ್ ಮಾಡಿದ್ರು. ಇವೆಲ್ಲ ವಿಮಾನಗಳು America ಏರ್ಫೋರ್ಸ್ಗೆ ತುಂಬ ಶಕ್ತಿ ಕೊಟ್ಟಿದ್ವು ಆಗಿನ ಕಾಲಕ್ಕೆ. Krafft Arnold Ehricke, ಈತ ಕೂಡ Heisenberg ಶಿಷ್ಯ. ಈತ D1 centaur ಅನ್ನೋ ರಾಕೆಟ್ ಪ್ರಪಲ್ಷನ್ ಸಿಸ್ಟಮ್ ರೆಡಿ ಮಾಡಿದ್ರು. ಅಲ್ಲದೆ ಮೊದಲ ಬಾರಿಗೆ ದ್ರವೀಕೃತ ಹೈಡ್ರೋಜನ್ ಹಾಗೂ ಆಕ್ಸಿಜನ್ ಬಳಸಿ ಲಾಂಚ್ ಆಗೋ ಬೂಸ್ಟರ್ ಅನ್ನು ತಯಾರಿಸಿದ್ರು. ಅಲ್ಲದೆ ಅಣ್ವಸ್ತ್ರ ಪ್ರೊಪಲ್ಷನ್ ರಾಕೆಟ್ ಪ್ರಾಜೆಕ್ಟ್ ಒರಯನ್ನಲ್ಲಿ ಎರಿಕ್ ಕೆಲಸ ಮಾಡಿದ್ರು. ಇಂಥ ಸೈಂಟಿಸ್ಟ್ಗಳು ಒಬ್ಬರಲ್ಲ ಇಬ್ಬರಲ್ಲ, 1600 ವಿಜ್ಞಾನಿಗಳು ಅಂದರೆ ನೀವೇ ಯೋಚನೆ ಮಾಡಿ. ಅದು ಅಲ್ಲದೆ ಎರಡನೇ ಮಹಾಯುದ್ಧದ ಟೈಮ್, ಯುದ್ಧ ಮುಗಿದ ಸಮಯ ಇದೆಯಲ್ಲ, ಅದು ಡಿಫೆನ್ಸ್ ಕ್ಷೇತ್ರದಲ್ಲಿ, ಅದರಲ್ಲೂ ಕೂಡ ಏವಿಯೇಷನ್ ಹಾಗೂ ನ್ಯೂಕ್ಲಿಯರ್ ಆವಿಷ್ಕಾರಗಳು ಪೀಕ್ನಲ್ಲಿದ್ದ ಟೈಮ್ ಅದು. ಹಿರೋಶಿಮಾ ನಾಗಸಾಕಿಗಳ ಮೇಲೆ ಅಣು ಬಾಂಬ್ ಬಿದ್ಮೇಲಂತೂ ಎಲ್ಲ ಪವರ್ಫುಲ್ ರಾಷ್ಟ್ರಗಳು ಅಣ್ವಸ್ತ್ರಗಳ ಮೇಲೆ ಕೈ ಹಾಕಿದ್ವು. America ಬಳಿ ಇರೋ ಪವರ್ ನಮಗೂ ಬೇಕು ಅಂತ. ಆಗ ವಿಜ್ಞಾನಿಗಳೇ ಯಾವುದೇ ರಾಷ್ಟ್ರಕ್ಕೂ ದೊಡ್ಡ ಅಸೆಟ್ ಆಗಿದ್ರು, ಸಂಪತ್ತಾಗಿದ್ರು. ಸೊ Germany ಲಿ ಹಿಟ್ಲರ್ ಕಾಲದಲ್ಲಿ ದುಡ್ಡು ಹಾಕಿ ಹಾಕಿ ವಿಜ್ಞಾನಿಗಳನ್ನು ದೊಡ್ಡ ಪ್ರಮಾಣದಲ್ಲಿ ಸಾಕಲಾಗಿತ್ತು ಅವ್ರ ಹತ್ರ ಆವಿಷ್ಕಾರಗಳನ್ನು ಮಾಡಿಸೋಕೆ. America ಒಂದೇ ಏಟಿಗೆ ಸಾವಿರಾರು ಜನರನ್ನ ಈ ರೀತಿ ಅವರೆಲ್ಲರನ್ನ ಹೊತ್ಕೊಂಡು ಹೋಗ್ಬಿಡ್ತು ತನ್ನ ದೇಶವನ್ನು ಸ್ಟ್ರಾಂಗ್ ಮಾಡ್ಕೊಳ್ಳೋಕೆ. ಏನೋ Germany ಯಲ್ಲಿ ನಾಸಿಗಳ ಕಾಟ ತಡೆಯೋಕ್ಕಾಗದೆ ಖುದ್ದು ಅವರೇ ಡಿಸಿಷನ್ ತಗೊಂಡು ದೇಶ ಬಿಟ್ಟು ಅಮೆರಿಕಾಗೆ ಹೊರಟ ವಿಜ್ಞಾನಿಗಳ ಸಂಖ್ಯೆನೂ ಕಮ್ಮಿ ಇಲ್ಲ. ಬೆಸ್ಟ್ ಎಕ್ಸಾಂಪಲ್ ಯಾರು ಗೊತ್ತಾ? ವಿಶ್ವಶ್ರೇಷ್ಠ ವಿಜ್ಞಾನಿ Albert Einstein. ರಿಲೇಟಿವಿಟಿ ಅಥವಾ ಸಾಪೇಕ್ಷ ಸಿದ್ಧಾಂತದ ಪಿತಾಮಹ ಐನ್ಸ್ಟೈನ್, ಫೋಟೋ ಎಲೆಕ್ಟ್ರಿಕ್ ಎಫೆಕ್ಟ್ ಅನ್ವೇಷಣೆಗೆ ನೊಬೆಲ್ ಪ್ರಶಸ್ತಿ ಪಡೆದ ಐನ್ಸ್ಟೈನ್ 1933ರಲ್ಲೇ ಅಮೆರಿಕಕ್ಕೆ ಹೋಗ್ತಾರೆ. ಐನ್ಸ್ಟೈನ್ ಒಬ್ಬ ಯಹೂದಿ ಕೂಡ ಆಗಿದ್ರಿಂದ ನಾಸಿಗಳ ಯಹೂದಿ ವಿರೋಧಿ ಮೈಂಡ್ಸೆಟ್ನಿಂದ ತಪ್ಪಿಸ್ಕೊಂಡು ಹೋಗೋ ಅನಿವಾರ್ಯತೆ ಇರುತ್ತೆ. ಅದರಿಂದ ದೇಶ ಬಿಟ್ಟು ಅಮೆರಿಕಕ್ಕೆ ಬರ್ತಾರೆ. Carl Alexaander Neuberg ಹಾಗೂ ಕಾರ್ಲ್ ಜೆರಾಸಿ. ಸ್ನೇಹಿತರೆ, ನಿಮಗೆ ಬಯೋಕೆಮಿಸ್ಟ್ರಿ ಅಥವಾ ಜೀವ ರಸಾಯನಶಾಸ್ತ್ರದ ಪಿತಾಮಹ ಯಾರು ಅಂತ ಗೊತ್ತಾ? ಅವ್ರ ಹೆಸರು Carl Alexaander Neuberg ಅಂತ.
ಈತ ಹುಟ್ಟಿದ್ದು Germany ಯಲ್ಲಿ, ಆದರೆ ನಾಸಿಗಳಿಂದ ತಪ್ಪಿಸ್ಕೊಂಡು ಖುದ್ದಾಗಿ America ಸೇರಿಕೊಂಡ್ರು. ನೀವೆಲ್ಲ ಸ್ಪ್ರೈಟ್, 7 ಅಪ್ನಂತಹ ಕಾರ್ಬೋನೇಟೆಡ್ ಡ್ರಿಂಕನ್ನು ಕುಡಿದಿರಬಹುದು. ಆ ಪಾನೀಯಗಳ ತಯಾರಿಕೆಯಲ್ಲಿ ಬಳಕೆಯಾಗೋ ಕಾರ್ಬೊನೇಷನ್ ಹಾಗೂ ಕಾರ್ಬೋಕ್ಸಿಲೇಷನ್ ರಿಯಾಕ್ಷನ್ ಎಕ್ಸ್ಪ್ಲೇನ್ ಮಾಡಿದವರು ಇದೇ ಕಾರ್ಲ್ ನ್ಯೂಬರ್ಗ್. ಏನೋ ಆಲ್ಕೋಹಾಲ್ ತಯಾರಾಗೋಕೆ ಎನ್ಸೈಮ್ಗಳು ಹೇಗೆ ಕಾರಣ ಆಗ್ತವೆ ಅಂತ ಈತನೇ ಜಗತ್ತಿಗೆ ಹೇಳಿದ್ದು ಬಿಡಿಸಿ. ಏನೋ ಗರ್ಭ ನಿರೋಧಕ ಮಾತ್ರೆಗಳ ಪಿತಾಮಹ ಕಾರ್ಲ್ ಜಿರಾಸಿ ಕೂಡ ಚಿಕ್ಕ ವಯಸ್ಸಲ್ಲೇ ನಾಜಿಗಳಿಂದ ತಪ್ಪಿಸಿಕೊಂಡು ಅಮೆರಿಕಾಗೆ ಪ್ರಯಾಣ ಮಾಡಿದರು. ಇಂತಹ ಸಾವಿರಾರು ವಿಜ್ಞಾನಿಗಳ ತವರಾಗಿದ್ದ ಸೈಂಟಿಫಿಕ್ ಸೂಪರ್ ಪವರ್ Germany ತನ್ನ ರಾಜಕೀಯ ಸಿದ್ಧಾಂತಗಳಿಂದ, ಮುಖ್ಯವಾಗಿ ನಾಸಿಸಮ್ನಿಂದ ಜಗತ್ತನ್ನೇ ಆಳೋ ಶಕ್ತಿಯನ್ನು ಕಳ್ಕೊಂಡ್ಬಿಡ್ತು ಅವತ್ತು. ಏನೋ ವಿಜ್ಞಾನಿಗಳನ್ನು ಅಪಹರಣ ಮಾಡಿದ America ಇವರನ್ನ ಇಮಿಗ್ರೆಂಟ್ಗಳು, ವಲಸೆಗಾರರು, ಅವರನ್ನ ಲೀಗಲ್ ಆಗಿ ಅವ್ರು ಜಾಬ್ ಮಾಡಕ್ಕೆ ಬಂದಿದ್ದಾರೆ, ರಿಕ್ರೂಟ್ ಮಾಡ್ಕೊಳ್ಳಲಾಗಿದೆ ಅಂತ ಹೇಳ್ಕೊಳ್ತು. ಆದರೆ ವಾಸ್ತವದಲ್ಲಿ ಎಷ್ಟೋ ವಿದ್ಯಾವಂತರನ್ನ America ಹೊತ್ಕೊಂಡು ಹೋಗಿತ್ತು, ಫೋರ್ಸ್ಫುಲಿ ಅಪಹರಣ ಮಾಡಿತ್ತು. ಯುರೋಪಿಯನ್ ರಾಷ್ಟ್ರಗಳು ರತ್ನ ಸಂಪತ್ತನ್ನು ಹೊತ್ಕೊಂಡು ಹೋದರೆ America ಜ್ಞಾನವನ್ನು Germany ಯಿಂದ ಕಿತ್ಕೊಂಡಿತ್ತು, ಬುದ್ಧಿವಂತರನ್ನು ಹೊತ್ಕೊಂಡು ಹೋಯಿತು. ಅದರ ಪ್ರತಿಫಲವೇ ಅಮೆರಿಕದಲ್ಲಿ ಬೆಳೆದು ನಿಂತ ದೊಡ್ಡ ಡಿಫೆನ್ಸ್ ಇಂಡಸ್ಟ್ರಿ. ಭಾರತದಲ್ಲಿ ಈಗೀಗ ಡಿಫೆನ್ಸ್ ಸ್ಟಾರ್ಟಪ್ಗಳು ಬರ್ತಾ ಇವೆ, ಆದರೆ ಅಮೆರಿಕದಲ್ಲಿ ಎರಡನೇ ಮಹಾಯುದ್ಧದ ಟೈಮ್ನಲ್ಲಿ ಎಸ್ಟಾಬ್ಲಿಷ್ ಡಿಫೆನ್ಸ್ ಕಂಪನಿಗಳಿದ್ವು. ನಮಗೆ ಈಗಲೂ ಆರ್ಮ್ ಸಪ್ಲೈ ಮಾಡ್ತಿರೋ ಜನರಲ್ ಡೈನಾಮಿಕ್ಸ್ 1899ರಲ್ಲೇ ಸ್ಥಾಪನೆಯಾಗಿತ್ತು. ಆಪರೇಷನ್ ಪೇಪರ್ ಕ್ಲಿಪ್ನಲ್ಲಿ ಅಮೆರಿಕಕ್ಕೆ ಹೋದ ವಿಜ್ಞಾನಿಗಳು ಈ ಕಂಪನಿಯಲ್ಲೂ ಕೆಲಸ ಮಾಡಿದ್ರು. ಮೊದಲ ಮಹಾಯುದ್ಧದ ಟೈಮ್ನಲ್ಲಿ ಸ್ಥಾಪನೆಯಾದ ಬೋಯಿಂಗ್ ಕಂಪನಿಯಲ್ಲೂ ಕೂಡ ದೊಡ್ಡ ಪ್ರಮಾಣದ ಜರ್ಮನ್ ಸೈಂಟಿಸ್ಟ್ಗಳು ಹಾಗೂ ಇಂಜಿನಿಯರ್ಸ್ ರಿಕ್ರೂಟ್ ಆಗಿದ್ರು. ಸೊ ಫ್ರೆಂಡ್ಸ್, ಇದಾಗಿತ್ತು America ಹೇಗೆ ಅತ್ಯಂತ ಜಾಣ್ಮೆಯಿಂದ Germany ಯ ಬುದ್ಧಿಶಕ್ತಿಯನ್ನು ಕಿಡ್ನ್ಯಾಪ್ ಮಾಡಿತ್ತು ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.